ಇಂದು ನಾವು ಹಲವಾರು ಜನರಿಗೆ ಕಾಡುವಂತಹ ಒಂದು ಸಮಸ್ಯೆ ಬಗ್ಗೆ ತಿಳ್ಕೊಳ್ಳೋಣ. ಅದೇನೆಂದರೆ ಮಂಡಿ ನೋವು, ಭುಜದ ನೋವು, ಸೊಂಟದ ನೋವು ಹಾಗೂ ಎಲ್ಲ ಬಗೆಯ ನೋವನ್ನು ಕಡಿಮೆ ಮಾಡಲಿಕ್ಕೆ ಇಫೆಕ್ಟಿವ್ ಆಗಿರುವಂತಹ ಮನೆಮದ್ದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೂ ದೇಹದ ಯಾವುದೇ ಭಾಗದಲ್ಲಿ ಆಗಿರುವಂತಹ ನೋವನ್ನು ಕಡಿಮೆ ಮಾಡಲಿಕ್ಕೆ ಈ ಮದ್ದನ್ನು ನೀವು ಬಳಸ್ಕೊಳ್ಬಹುದು. ಅಂದರೆ ಮೈಕೈ ನೋವಾಗಿರ್ಬೋದು, ಕೀಲು ನೋವಾಗಿರ್ಬೋದು, ಕಾಲು ನೋವಾಗಿರ್ಬೋದು, ಗಂಟುಗಳಲ್ಲಿ ನೋವಾಗಿರ್ಬೋದು, ಪಾದ ನೋವು, ಪಾದ ಚುಚ್ಚುವಿಕೆ, ಸೆಳೆತ ಹಾಗೂ ಹಿಮ್ಮಡಿಯಲ್ಲಿ ನೋವಾಗುವುದು, ಕುತ್ತಿಗೆ ಭುಜದಲ್ಲಿ ನೋವಾಗುವುದು ಹಾಗೂ ಮಾಂಸಖಂಡಗಳಲ್ಲಿ ನೋವಾಗುವುದು, ಮಸಲ್ಸ್ ಪೇಯ್ನ್ ಆಗುವುದು, ಇವೆಲ್ಲನೂ ಕೂಡ ಕಡಿಮೆ ಮಾಡಲಿಕ್ಕೆ ಇವತ್ತಿನ ಈ ಎಣ್ಣೆಯನ್ನು ಹಾಗೂ ಈ ಟ್ರೀಟ್ಮೆಂಟನ್ನು ನೀವು ಬಳಸ್ಕೊಳ್ಳೋದ್ರಿಂದ ನಿಮ್ಮ ಯಾವುದೇ ಬಗೆಯ ನೋವಿದ್ರೂ ಕೂಡ ಕ್ಷಣ ಮಾತ್ರದಲ್ಲಿ ಕಡಿಮೆ ಆಗುತ್ತೆ. ಒಂದೇ ದಿನದಲ್ಲಿ ನಿಮಗೆ ರಿಲೀಫ್ ಬರುತ್ತೆ. ಬನ್ನಿ ಹಾಗಿದ್ರೆ ಇಫೆಕ್ಟಿವ್ ಆಗಿರುವಂತಹ ಈ ಟ್ರೀಟ್ಮೆಂಟನ್ನು, ಈ ಮನೆಮದ್ದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನಾವು ಕೆಲವು ಪ್ರಿಪ್ರೇಷನ್ಗಳನ್ನು ಮಾಡ್ಕೊಳ್ಳೋಣ. ನಮಗೆ ಬಿಳಿ ಸಾಸಿವೆ ಬೇಕು. ಇದು ನಿಮಗೆ ಈಸಿಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಕಪ್ಪು ಸಾಸಿವೆಯನ್ನು ನಾವು ಒಗ್ಗರಣೆಗೆಲ್ಲ ಬಳಸ್ತೇವೆ, ಆದರೆ ಈ ಬಿಳಿ ಸಾಸಿವೆಯನ್ನು ಉಪ್ಪಿನಕಾಯಿ ಮಾಡುವಾಗಲೆಲ್ಲ ಬಳಸ್ತಾರೆ. ಹಾಗೆ ನೋವನ್ನು ಕಡಿಮೆ ಮಾಡಲಿಕ್ಕೆ ಈ ಬಿಳಿ ಸಾಸಿವೆಯು ಬಹಳ ಒಳ್ಳೆಯದಾಗಿರುತ್ತೆ. ಸೊ ಹತ್ತು ರೂಪಾಯಿಗೆ ಸುಮಾರಷ್ಟು ಕ್ವಾಂಟಿಟಿ ನಿಮಗೆ ಸಿಗುತ್ತೆ ಈ ಬಿಳಿ ಸಾಸಿವೆ. ಒಂದು ಚಮಚದಷ್ಟು ತೆಗೆದುಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ನೋವನ್ನು ಕಡಿಮೆ ಮಾಡಿಬಿಟ್ಟು ಇನ್ಫ್ಲಾಮೇಷನ್ ಇದ್ದರೆ, ಊತ ಇದ್ದರೆ ಅದನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಮೂಳೆಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೂ ಸಹ ಈ ಸಾಸಿವೆ ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ಮಂಡಿಗಳಲ್ಲಿ ಹಾಗೂ ಮಾಂಸಖಂಡಗಳಲ್ಲಿ ನೋವು ಇರೋದು ಅವೆಲ್ಲ ಕೂಡ ಕಡಿಮೆ ಮಾಡಲಿಕ್ಕೆ ಈ ಬಿಳಿ ಸಾಸಿವೆಯು ಬಹಳ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟು ಒಂದು ಇಂಚಿನಷ್ಟು ಹಸಿ ಅರಿಶಿಣವನ್ನು ತೆಗೆದುಕೊಂಡು ಇದನ್ನು ಕೂಡ ನಾವು ಜಜ್ಕೊಳ್ಳೋಣ. ಅರಿಶಿಣದಲ್ಲಿ ಕರ್ಕ್ಯುಮಿನ್ ಎಂಬ ಅಂಶ ಇರುತ್ತೆ. ಇದು ನೋವನ್ನು ಕಡಿಮೆ ಮಾಡಲಿಕ್ಕೆ ಹಾಗೂ ಊತವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಮಗೆ ತುಳಸಿ ಎಲೆಗಳು ಕೂಡ ಬೇಕಾಗಿರುತ್ತೆ, ಎಂಟರಿಂದ ಹತ್ತು. ಈ ತುಳಸಿ ಎಲೆಗಳಲ್ಲಿಯೂ ಕೂಡ ನೋವನ್ನು ಕಡಿಮೆ ಮಾಡುವಂತಹ ಶಕ್ತಿ ಇದೆ. ಹಾಗೆ ಊತವನ್ನು ಕಡಿಮೆ ಮಾಡಿಬಿಟ್ಟು ನೋವು ಉರಿಯನ್ನು ಕೂಡ ಕಡಿಮೆ ಮಾಡುತ್ತೆ. ಮೂರ್ನಾಲ್ಕು ಬೆಳ್ಳುಳ್ಳಿಯ ಎಸಳುಗಳನ್ನು ಕೂಡ ತೆಗೆದುಕೊಳ್ಳೋಣ. ಇದು ಕೂಡ ನೋವನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಪಾತ್ರೆಯಲ್ಲಿ ಸ್ವಲ್ಪ ಕ್ಯಾಸ್ಟರ್ ಆಯಿಲ್ ಅಥವಾ ಹರಳೆಣ್ಣೆಯನ್ನು ಹಾಕೊಳ್ಳೋಣ. ಹಾಗೆ ಸಾಸಿವೆ ಎಣ್ಣೆಯನ್ನು ಕೂಡ ಹಾಕೊಳ್ಳೋಣ. ನಿಮಗೆ ಬೇಕಾದರೆ ನೀವು ಎಳ್ಳೆಣ್ಣೆಯನ್ನು ಕೂಡ ಬಳಕೆ ಮಾಡ್ಕೊಳ್ಬಹುದು. ಈ ಎಣ್ಣೆಯಲ್ಲಿ ನಾವು ಕಟ್ ಮಾಡಿದಂತಹ ಬೆಳ್ಳುಳ್ಳಿಯನ್ನು ಹಾಕ್ಬಿಡು ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಕುಟ್ಕೊಂಡಿರುವಂತಹ ಸಾಸಿವೆ ಪುಡಿಯನ್ನು ಕೂಡ ಹಾಕೋಣ. ಅದ್ರ ಜೊತೆಗೆ ಕಾಲು ಚಮಚದಷ್ಟು ಅಜ್ವೈನನ್ನು ಕೂಡ ಹಾಕ್ತಾ ಇದ್ದೇನೆ. ಅಜ್ವೈನ್ ಕೂಡ ನೋವು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದು. ಕುಟ್ಟಿರುವಂತಹ ಅರಿಶಿಣವನ್ನು ಕೂಡ ಹಾಕ್ಕೊಳ್ಳೋಣ. ಹಾಗೆ ಎಲೆಗಳನ್ನು ಕೂಡ ಹಾಕೊಳ್ಳೋಣ. ತುಳಸಿ ಎಲೆಗಳನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾವು ಇದನ್ನು ಕಾಯಿಸ್ಕೊಳ್ಳೋಣ. ಸೊ ಎಲ್ಲನೂ ಕೂಡ ಒಟ್ಟಿಗೆ ಹಾಕಬೇಡಿ, ಒಂದೊಂದು ಆದ ನಂತರ ಒಂದೊಂದು ಹಾಕಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಎಲ್ಲ ವಸ್ತುಗಳನ್ನು ಒಂದರ ನಂತರ ಒಂದು ಹಾಕ್ಬೋದು. ನೋಡಿ, ಇವಾಗ ಎಲ್ಲ ವಸ್ತುಗಳು ಕೂಡ ಚೆನ್ನಾಗಿ ಫ್ರೈ ಆಗಿವೆ ಎಣ್ಣೆಯಲ್ಲಿ. ಹಾಗೆ ಮೇಲ್ಗಡೆ ಸ್ವಲ್ಪ ನೊರೆ ನೊರೆ ಬಂದಂಗೆ ಆಗುತ್ತೆ ಎಣ್ಣೆಯಲ್ಲಿ. ಆ ನೊರೆ ಎಲ್ಲ ಕಂಪ್ಲೀಟಾಗಿ ಕಡಿಮೆ ಆಗುವವರೆಗೆ ನೀವು ಕಾಯಿಸಬೇಕಾಗತ್ತೆ. ಇವಾಗ ನೊರೆ ಎಲ್ಲ ಹೋಗಿದೆ. ಸೊ ಇವಾಗ ಈ ಎಣ್ಣೆ ತಯಾರಾಗಿದೆ ಅಂತ. ನೆಕ್ಸ್ಟು ಒಂದು ಬಟ್ಟೆ ತೊಗೊಳ್ಳಿ, ಅದರಲ್ಲಿ ಒಂದು ಚಮಚದಷ್ಟು ಒಣ ಶುಂಠಿ ಪುಡಿಯನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಚಮಚದಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಪಿಂಕ್ ಸಾಲ್ಟು, ರಾಕ್ ಸಾಲ್ಟು ಯಾವುದಾದ್ರೂ ಇದ್ದರೆ ಅದನ್ನು ಬಳಸ್ಕೊಳ್ಬೋದು, ಅಥವಾ ನಾರ್ಮಲ್ ನಿಮ್ಮ ಮನೇಲಿ ಯಾವ್ದು ಬಳಸ್ತೀರಾ ಅದನ್ನು ಹಾಕ್ಕೊಳ್ಳಿ ಒಂದು ಚಮಚದಷ್ಟು. ಹಾಗೆ ಹಾಗೆ ನಾವು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ಳೋಣ. ಸೊ ಮರಳಿದ್ರೆ ಅದನ್ನು ಕೂಡ ಬಳಸ್ಕೊಳ್ಬೋದು, ಅಥವಾ ಬರೀ ಉಪ್ಪಿನಿಂದಲೇ ನೀವು ಮಾಡ್ತೀರಾ ಅಂದರೆ ಬರೀ ಉಪ್ಪನ್ನು ಕೂಡ ಬಳಸ್ಕೊಳ್ಬೋದು. ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪೊಟ್ಟಣವನ್ನು ತಯಾರಿಸ್ಕೊಳ್ಳಿ ನೋಡಿ ಈ ರೀತಿಯಾಗಿ. ಸೊ ಒಟ್ಟಿನಲ್ಲಿ ಶಾಖ ತಗೊಳ್ಳಿಕ್ಕೆ ಒಂದು ಪೊಟ್ಟಣವನ್ನು ನೀವು ತಯಾರಿಸ್ಕೋಬೇಕಾಗತ್ತೆ. ಹೇಗೆ ಬೇಕೋ ಹಾಗೆ ಒಂದು ಗಂಟನ್ನು ಕಟ್ಕೊಳ್ಳಿ. ಬಿಸಿ ತವಾದ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಬಿಸಿ ಮಾಡ್ಕೊಳ್ಳಿ, ನಿಮಗೆ ಎಷ್ಟು ಬಿಸಿ ತಡೆಯೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ನೀವು ಬಿಸಿ ಮಾಡ್ಕೊಳ್ಬೋದು. ಇವಾಗ ಈ ಬಿಸಿ ಪೊಟ್ಟಣವನ್ನು ಎಲ್ಲಿ ನಿಮಗೆ ನೋವಾಗಿದೆಯೋ ಅಲ್ಲಿ ನೀವು ಶಾಖ ಕೊಡಬೇಕಾಗತ್ತೆ. ಚೆನ್ನಾಗಿ ಎಲ್ಲ ಕಡೆಯಲ್ಲಿ ನೀವು ಶಾಖ ಕೊಡ್ಬೋದು. ಮಂಡಿಗೆ, ಬೆನ್ನಿಗೆ, ಕೈಗಳಿಗೆ, ಕಾಲುಗಳಿಗೆ, ಸೊಂಟಕ್ಕೆ ಎಲ್ಲಿ ನಿಮಗೆ ನೋವಿದೆಯೋ ಅಲ್ಲಿ ನೀವು ಚೆನ್ನಾಗಿ ಶಾಖವನ್ನು ಕೊಡಬೇಕಾಗತ್ತೆ. ಸೊ ಶಾಖವನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷನಾದರೂ ಚೆನ್ನಾಗಿ ಶಾಖ ಕೊಡಬೇಕಾಗತ್ತೆ. ಸೊ ಶಾಖ ಕೊಟ್ಟ ನಂತರ ನೀವು ಎಣ್ಣೆ ಏನು ತಯಾರಿಸಿರ್ತೀರ ಆ ಎಣ್ಣೆಯಿಂದ ಚೆನ್ನಾಗಿ ಮಸಾಜ್ ಮಾಡಬೇಕಾಗತ್ತೆ. ತುಂಬ ಒತ್ತಿ ಒತ್ತಿ ಮಸಾಜ್ ಮಾಡ್ಕೊಳ್ಬೇಡಿ, ಯಾಕಂದರೆ ಆಲ್ರೆಡಿ ನೋವಿರುತ್ತೆ. ತುಂಬ ನೋವಿರುವಾಗ ಮಸಾಜ್ ಮಾಡಿದಾಗ ಮತ್ತೆ ನೋವಾಗುತ್ತೆ. ಹಾಗಾಗಿ ಜಸ್ಟ್ ನೀವು ಮೇಲಿಂದ ಹಚ್ಚಿಬಿಟ್ಟು ನೀವು ಸ್ವಲ್ಪ ಮಸಾಜ್ ಮಾಡಿದರೆ ಸಾಕು, ಅಥವಾ ಬರೀ ಈ ಎಣ್ಣೆಯನ್ನು ಹಚ್ಕೊಳ್ಬಹುದು. ಸೊ ಒಂದೇ ದಿನದಲ್ಲಿ ನಿಮಗೆ ರಿಲೀಫ್ ಕಾಣ್ತಾ ಹೋಗುತ್ತೆ, ಅಷ್ಟು ಇಫೆಕ್ಟಿವ್ ಆಗಿದೆ ಈ ಎಣ್ಣೆ. ನಿಮಗೆ ಮಾಂಸಖಂಡಗಳಲ್ಲಿ ನೋವಿದ್ದರೆ ಅಥವಾ ಮೈಕೈಯಲ್ಲಿ ನೋವಿದ್ದರೂ ಸಹ ಈ ಎಣ್ಣೆಯನ್ನು ಖಂಡಿತವಾಗ್ಲೂ ಬಳಸ್ಕೊಳ್ಬಹುದು. ಕೈ ಗಂಟುಗಳಲ್ಲಿ, ಕೀಲು ಕೀಲುಗಳಲ್ಲಿ ಅಥವಾ ಜಾಯಿಂಟ್ಸ್ಗಳಲ್ಲಿ ಎಲ್ಲೇ ನೋವಾದರೂ ಸಹ ಈ ಎಣ್ಣೆಯನ್ನು ಖಂಡಿತವಾಗ್ಲೂ ನೀವು ಬಳಸ್ಕೊಳ್ಬಹುದು. ಈ ಎಣ್ಣೆಯನ್ನು ನೀವು ಸೋಸ್ಕೊಳ್ಬಹುದು ಅಥವಾ ಹಾಗೇನೂ ಕೂಡ ಬಳಸ್ಕೊಳ್ಬಹುದು. ಹಾಗೆ ಈ ಎಣ್ಣೆಯನ್ನು ನೀವು ಬಹಳ ದಿನಗಳವರೆಗೆ ಸ್ಟೋರ್ ಮಾಡ್ಕೊಳ್ಬಹುದು. ತುಂಬ ಕ್ವಾಂಟಿಟಿ ಮಾಡಿಬಿಟ್ಟು ತುಂಬ ದಿನಗಳವರೆಗೆ ನೀವು ಇದನ್ನು ಯೂಸ್ ಮಾಡ್ಬೋದು. ಹಾಗೆ ಈ ಪೊಟ್ಟಣವನ್ನು ಕೂಡ ನೀವೇನು ತಯಾರಿಸಿರ್ತೀರ ಅದನ್ನು ಕೂಡ ನೀವು ಆಗಾಗ ಮರುಬಳಕೆ ಮಾಡ್ಕೊಳ್ಬಹುದು. ಹಾಗೆ ಇದನ್ನು ನೀವು ರಾತ್ರಿ ಹೊತ್ತು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ರಾತ್ರಿ ನೀವು ಮಲಗಲಿಕ್ಕೆ ಹೋದಾಗ ರಿಲ್ಯಾಕ್ಸ್ ಆಗುತ್ತೆ, ಹಾಗೆ ನೋವು ಕಡಿಮೆ ಆಗುತ್ತೆ. ಇದನ್ನು ಪಾದಗಳಿಗೂ ಸಹ ಹಚ್ಕೊಳ್ಬಹುದು, ಒಳ್ಳೆಯ ರೆಮಿಡಿಯಾಗಿರುತ್ತೆ. ನಿಮಗೆ ಯಾವಾಗಲೂ ಆಗಾಗ ದೇಹದಲ್ಲಿ ನೋವಿದ್ದರೆ ನೀವು ಈ ಎಣ್ಣೆಯನ್ನು ರೆಗ್ಯುಲರ್ ಆಗಿಯೂ ಕೂಡ ಬಳಸ್ಕೊಳ್ಬಹುದು, ಬಹಳ ರಿಲೀಫ್ ನಿಮಗೆ ಬರುತ್ತೆ. ಸೊ ಸ್ನೇಹಿತರೆ, ಇವತ್ತಿನ ಈ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ ಬೇರೆಯವರೊಂದಿಗೆ. ಹಾಗೂ ಇನ್ನುವರೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.